ಗ್ರಾನೈಟ್ ಕಲ್ಲುಗಳ ಪ್ರದರ್ಶನ ಮತ್ತು ಮಾರಾಟ ಮಾಡುವ ಮಳಿಗೆಗಳುಗಳ ಕುರಿತು ಚೆಕ್ಪೋಸ್ಟ್ ಮಾಡುವುದು ಮತ್ತು ವ್ಯವಹಾರದಲ್ಲಿ ಗ್ರಾಹಕರಿಗೆ ಮೋಸ ಆಗುತ್ತಿರುವ ಕುರಿತು. ಮಾನ್ಯರೇ, ತಮಿಳುನಾಡು, ತೆಲಂಗಾಣ, ರಾಜಸ್ಥಾನ, ಒಡಿಶಾ ಇಲ್ಲಿಂದ ಇಳಕಲ್ ಮತ್ತು ಹುನಗುಂದ ತಾಲೂಕುಗಳಿಗೆ ಬರ್ತಕ್ಕಂತಹ ಗ್ರಾನೈಟ್ ಕಲ್ಲಿನ ಮೂಲಕ ಕೆಲವೊಂದು ಗಾಡಿಗಳಿಗೆ ಬಿಲ್ ಇದ್ದು ಮತ್ತು ಇನ್ನು ಕೆಲವೊಂದಷ್ಟು ಗಾಡಿಗಳ ಬಿಲ್ ಇರುವುದಿಲ್ಲ. ಹೊರ ರಾಜ್ಯದಿಂದ ಬಂದಂತಹ ಗ್ರಾನೈಟ್ ಮಾಲಿನ ಗಾಡಿಗಳು ಲೋಡ್ಗಳನ್ನು ರಾತ್ರಿ ಸಮಯದಲ್ಲಿನ ಅನ್ಲೋಡ್ ಮಾಡ್ತಾರೆ. ಹೊರ ರಾಜ್ಯದಿಂದ ಬರ್ತಕ್ಕಂತಹ ಗ್ರಾನೈಟ್ ಲೋಡುಗಳ ಗಾಡಿಗೆ 80ರಷ್ಟು ಶೇಕಡವಾರು ಬಿಲ್ಲು ಇರುತ್ತೆ. ಆದರೆ ಇಳಕಲ್, ಹುನಗುಂದ ತಾಲೂಕಿನಲ್ಲಿ ಗ್ರಾನೈಟ್ ಕಲ್ಲುಗಳ ಮಾರಾಟ ಮಾಡುವ ಶೋರೂಮ್ದಾರರು ತಾವುಗಳು ಮಾರಾಟ ಮಾಡುವ ಕಲ್ಲುಗಳಿಗೆ ಮತ್ತು ಲೋಡ್ ಒಟ್ಟಾರೆ ಒಬ್ಬ ವ್ಯಾಪಾರಿ ಖರೀದಿ ಮಾಡುವ ಗ್ರಾನೈಟ್ ಕಲ್ಲುಗಳಿಗೆ 80ರಷ್ಟು ಶೇಕಡವಾರು ಬಿಲ್ಲನ್ನು ಮಾಡೋದಿಲ್ಲ ಮತ್ತು ಇರೋದಿಲ್ಲ. ಗ್ರಾಹಕರು ಜಿಎಸ್ಟಿ 18ರಷ್ಟು ಬಿಲ್ಲಿಗೆ ಹೆದರಿ ಬಿಲ್ಲು ಇಲ್ಲದೆ ಗ್ರಾನೈಟ್ ಕಲ್ಲುಗಳನ್ನ ಲೋಡ್ ಮಾಡಿಕೊಂಡು ಹೋಗ್ತಾ ಇದ್ದು, ಇದರಿಂದ ನೇರವಾಗಿ ಸರ್ಕಾರಕ್ಕೆ ಕಟ್ಟಬೇಕಾದ ತೆರಿಗೆ ವ್ಯವಹಾರದಲ್ಲಿ ಮೋಸವಾಗ್ತಾ ಇದೆ. ಗ್ರಾನೈಟ್ ಲೋಡುಗಳು ಅವಳಿ ತಾಲೂಕುಗಳಿಗೆ ಬರ್ತಕ್ಕಂತಹ ಮಾಲುಗಳು ಬೇರೆ ಯಾವುದೇ ಊರಿನ ಹೆಸರಲ್ಲಿ ಬಿಲ್ಲುಗಳಾಗಿ ಅವಳಿ ತಾಲೂಕುಗಳಲ್ಲಿ ಅನ್ಲೋಡ್ ಆಗ್ತಾ ಇದೆ. ಆದರೆ ಇಲ್ಲಿ ಗ್ರಾನೈಟ್ ಕಲ್ಲಿನ ಲೋಡ್ಗಳಿಗೆ ಜಿಎಸ್ಟಿ ಬಿಲ್ಲು ಆಗಬೇಕಾದ ಜಾಗದಲ್ಲಿ ಪಾನ್ ಕಾರ್ಡ್ ಮೇಲೆ ಬಿಲ್ಲುಗಳಾಗಿ ಅನ್ಲೋಡ್ ಆದಂತಹ ಬಿಲ್ಲು ಕ್ಯಾನ್ಸಲ್ ಆಗುತ್ತೆ. ಇದರಿಂದ ಮತ್ತೆ ಸರ್ಕಾರಕ್ಕೆ ತೆರಿಗೆ ಸಂದಾಯ ಆಗುವಲ್ಲಿ ಮೋಸ ಆಗುತ್ತೆ. ಜಿಎಸ್ಟಿ ಬಿಲ್ಲು ಮಾಡುವುದನ್ನ ಬಿಟ್ಟು ಪಾನ್ ಕಾರ್ಡ್ ಮೇಲೆ ಬಿಲ್ಲು ಮಾಡೋದ್ರಿಂದ ಸರ್ಕಾರಕ್ಕೆ ಇಲ್ಲಿ ವ್ಯವಹಾರ ಆಗಿರತಕ್ಕಂತಹ ದಾಖಲೆಗಳು ಇರೋದಿಲ್ಲ. ವಿಷಯ: ಗ್ರಾನೈಟ್ ಕಲ್ಲುಗಳ ಪ್ರದರ್ಶನ ಮತ್ತು ಮಾರಾಟ ಮಾಡುವ ಮಳಿಗೆಗಳು, ಶೋರೂಮ್ಗಳ ಕುರಿತು ಚೆಕ್ಪೋಸ್ಟ್ ಮಾಡೋದು ಮತ್ತು ವ್ಯವಹಾರದಲ್ಲಿ ಗ್ರಾಹಕರಿಗೆ ಮೋಸ ಆಗುತ್ತಿರುವ ಕುರಿತು. ಮಾನ್ಯರೇ, ತಮಿಳುನಾಡು, ತೆಲಂಗಾಣ, ರಾಜಸ್ಥಾನ, ಒಡಿಶಾ ಇಲ್ಲಿಂದ ಇಳಕಲ್ ಮತ್ತು ಹುನಗುಂದ ತಾಲೂಕುಗಳಿಗೆ ಬರ್ತಕ್ಕಂತಹ ಗ್ರಾನೈಟ್ ಕಲ್ಲಿನ ಮಾಲಿನ ಕೆಲವೊಂದು ಗಾಡಿಗಳಿಗೆ ಬಿಲ್ಲಿದ್ದು ಮತ್ತು ಇನ್ನು ಕೆಲವೊಂದಷ್ಟು ಗಾಡಿಗಳ ಬಿಲ್ಲು ಇರೋದಿಲ್ಲ. ಹೊರ ರಾಜ್ಯದಿಂದ ಬಂದಂತಹ ಗ್ರಾನೈಟ್ ಮಾಲಿನ ಗಾಡಿಗಳು ಲೋಡ್ಗಳನ್ನ ರಾತ್ರಿ ಸಮಯದಲ್ಲಿನ ಅನ್ಲೋಡ್ ಮಾಡ್ತಾರೆ. ಗ್ರಾಹಕರು ಜಿಎಸ್ಟಿ 18ರಷ್ಟು ಶೇಕಡವಾರು ಬಿಲ್ಲಿಗೆ ಹೆದರಿ ಬಿಲ್ ಇದ್ರೆ ಗ್ರಾನೈಟ್ ಕಲ್ಲುಗಳನ್ನ ಲೋಡ್ ಮಾಡಿಕೊಂಡು ಹೋಗ್ತಾ ಇದ್ದು, ಇದರಿಂದ ನೇರವಾಗಿ ಸರ್ಕಾರಕ್ಕೆ ಕಟ್ಟಬೇಕಾದ ತೆರಿಗೆ ವ್ಯವಹಾರದಲ್ಲಿ ಮೋಸವಾಗ್ತಾ ಇದೆ. ಗ್ರಾನೈಟ್ ಲೋಡುಗಳು ಅವಳಿ ತಾಲೂಕುಗಳಿಗೆ ಬರ್ತಕ್ಕಂತಹ ಮಾಲುಗಳು ಬೇರೆ ಯಾವುದೇ ಊರಿನ ಹೆಸರಲ್ಲಿ ಬಿಲ್ಲುಗಳಾಗಿ ಅವಳಿ ತಾಲೂಕುಗಳಲ್ಲಿ ಅನ್ಲೋಡ್ ಆಗುತ್ತೆ. ಆದರೆ ಇಲ್ಲಿ ಗ್ರಾನೈಟ್ ಕಲ್ಲಿನ ಲೋಡ್ಗಳಿಗೆ ಜಿಎಸ್ಟಿ ಬಿಲ್ಲು ಆಗಬೇಕಾದ ಜಾಗದಲ್ಲಿ ಪಾನ್ ಕಾರ್ಡ್ ಮೇಲೆ ಬಿಲ್ಲುಗಳಾಗಿ ಅನ್ಲೋಡ್ ಆದಂತಹ ಬಿಲ್ಲು ಕ್ಯಾನ್ಸಲ್ ಆಗುತ್ತೆ. ಇದರಿಂದ ಮತ್ತೆ ಸರ್ಕಾರಕ್ಕೆ ತೆರಿಗೆ ಸಂದಾಯ ಆಗುವಲ್ಲಿ ಮೋಸ ಆಗ್ತಾ ಇದೆ. ಜಿಎಸ್ಟಿ ಬಿಲ್ಲು ಮಾಡುವುದನ್ನ ಬಿಟ್ಟು ಪಾನ್ ಕಾರ್ಡ್ ಮೇಲೆ ಬಿಲ್ಲು ಮಾಡೋದ್ರಿಂದ ಸರ್ಕಾರಕ್ಕೆ ಇಲ್ಲಿ ವ್ಯವಹಾರ ಆಗಿರತಕ್ಕಂತಹ ದಾಖಲೆಗಳು ಇರೋದಿಲ್ಲ. ಗ್ರಾಹಕರು ಅವಳಿ ತಾಲೂಕುಗಳಲ್ಲಿ ಕಲ್ಲುಗಳನ್ನ ಖರೀದಿಗೆ ಬಂದಾಗ ಕೆಲವೊಂದಿಷ್ಟು ಶೋರೂಮ್ಗಳಲ್ಲಿ ಅಳತೆಯಲ್ಲಿಯೂ ಕೂಡ ಮೋಸ ಮಾಡ್ತಿದ್ದಾರೆ. ಹೇಗಂದ್ರೆ, 1 ಚದರ ಅಡಿ ಕಲ್ಲನ್ನ ಕಂಡು ಹಿಡಿಯುವ ಸೂತ್ರ: 12 ಇಂಚು ಮತ್ತು ಅಗಲ, 12 ಇಂಚು ಮತ್ತು ಉದ್ದ, 144 ಬಾರ್ 144 1 ಚದರ ಅಡಿ ಇದ್ದು ಮತ್ತು 120 ಇಂಚು ಮತ್ತು ಅಗಲ, 36 ಇಂಚು ಮತ್ತು ಎತ್ತರ 4320 ಬಾರ್ 144, 30 ಚದರ ಅಡಿ. ಹೀಗೆ ಮಾಡಿದಾಗ ಸರಿಯಾದ ಕಲ್ಲಿನ ಅಳತೆ ಬರುತ್ತೆ. ಆದ್ರೆ ಇದರ ಬದಲಾಗಿ ಗ್ರಾಹಕರಿಗೆ 114 ಸೂತ್ರದ ಕೋಡನ್ನ ಬಳಸಿ ಕಲ್ಲಿನ ಅಳತೆಯಲ್ಲಿ ಮೋಸ ಮಾಡ್ತಿದ್ದಾರೆ. ಅದು ಹೇಗಂದ್ರೆ 120 ಇಂಟು 36 ಇಂಚು ಮತ್ತು ಅಗಲ ನೋಡೋದಾದ್ರೆ 4320 ಬಾರ್ 114, 37.89 ಚದುರ ಅಡಿ ಬರುತ್ತೆ. ಈ 114 ಸೂತ್ರದ ಕೋಡ್ನಿಂದ ಗ್ರಾನೈಟ್ ಕಲ್ಲುಗಳನ್ನ ಖರೀದಿ ಮಾಡುವ ಗ್ರಾಹಕರಿಗೆ 7 ಬೋರ್ಡ್ ಕಲ್ಲಿನಲ್ಲಿ ಜಾಸ್ತಿ ಚದರ ಅಡಿ ಬರುತ್ತೆ. ಹೊರ ರಾಜ್ಯ ಮತ್ತು ಅವಳಿ ತಾಲೂಕುಗಳಲ್ಲಿ ಗ್ರಾನೈಟ್ ಕಲ್ಲಿನ ಲೋಡ್ಗಳಲ್ಲಿ ಬಿಲ್ಲುಗಳಲ್ಲಿ ಡಿಫೆಕ್ಟ್, ಕ್ರ್ಯಾಕ್, ಪ್ಯಾಚಸ್ ಅಂತ ಹೇಳಿ ಹಾಕ್ತಾರೆ. ಇದರಿಂದ ಮಾರಾಟ ಮಾಡುವ ಕಲ್ಲಿನಲ್ಲಿ ಉತ್ತಮ ಗುಣಮಟ್ಟದ ಕಲ್ಲುಗಳು ಗ್ರಾಹಕರಿಗೆ ಸಿಗ್ತಾ ಇಲ್ಲ. ಗ್ರಾಹಕರಿಗೆ ಗುಣಮಟ್ಟದಲ್ಲಿ ಮೋಸವೂ ಕೂಡ ಆಗುತ್ತೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಇಂದು ಹುನಗುಂದ ಪಟ್ಟಣದಲ್ಲಿ ಹೋರಾಟ ನಡೆಸಿದೆ. ಇದೇ ಸಂದರ್ಭದಲ್ಲಿ ಹುನಗುಂದ ತಾಲೂಕಿನ ಕರವೇ ಅಧ್ಯಕ್ಷರು ಆದ ರೋಹಿತ್ ಬಾರಕೇರ್, ಇಳಕಲ್ ತಾಲೂಕು ಅಧ್ಯಕ್ಷರು ಆದ ಮಹಂತೇಶ್ ವಂಕಲಕುಂಟಿ, ನಗರ ಘಟಕದ ಅಧ್ಯಕ್ಷರು ಆದ ಶ್ರೀ ಅಶೋಕ ಪೂಜಾರಿ, ಇನ್ನೂ ಅನೇಕ ಕರವೇ ಮುಖಂಡರು ಭಾಗಿಯಾಗಿದ್ದರು.
ಫೀಟ್ ಮೋಸ ಆಗ್ತದೆ ಜನರಿಗೆ. ಉದಾಹರಣೆ ಕೊಡಬೇಕಾದ್ರೆ ನಾವು ಇವತ್ತು ಒಂದು ಸ್ಕ್ವೇರ್ ಫೀಟ್ಗೆ 60 ರೂಪಾಯಿ ಹಿಡಿದ್ರು ಅಂದ್ರು 6 ಸ್ಕ್ವೇರ್ ಫೀಟ್ಗೆ ಏನಾಗ್ತದೆ? ಇವತ್ತು ನಾವು ಹೋದವರು ಯಾರು 500, 500, 700 ಸ್ಕ್ವೇರ್ ಫೀಟ್ ಯಾರು ತಗೊಳಂಗಿಲ್ಲ. ಕಟ್ಟಡ ಮಾಡುವಂತ ಮನೆ ಮಾಲೀಕರು ಮಿನಿಮಮ್ 1500, 2000, 3000 ಸ್ಕ್ವೇರ್ ಫೀಟ್ ತಗೊಂತಾರೆ. ಅಂದ್ರೆ ಒಂದು ಕಲ್ಲೊಳಗೆ 6ರಿಂದ 7 ಸ್ಕ್ವೇರ್ ಫೀಟ್ ಇವರು ಮೋಸ ಮಾಡಿದ್ರು ಅಂದ್ರೆ 3600, 800 ಸ್ಕ್ವೇರ್ ಫೀಟ್ ತಗೊಂಡ್ರೆ ಎಷ್ಟು ಮೋಸ ಮಾಡ್ತಾರೆ? ಮ್ಯಾಕ್ಸಿಮಮ್ ಏನಿಲ್ಲ ಅಂತಂದ್ರೆ ಒಂದು 800ರಿಂದ 900 ಸ್ಕ್ವೇರ್ ಫೀಟ್ ಮೋಸ ಮಾಡ್ತಾರೆ. ಒಂದು ಸ್ಕ್ವೇರ್ ಫೀಟಿಗೆ 60 ರೂಪಾಯಿ ಲೆಕ್ಕ ಹಿಡಿದಂದ್ರೆ ನನ್ನ ಮಾಧ್ಯಮ ಮಿತ್ರರು ನೀವೇ ವಿಚಾರ ಮಾಡಬೇಕು, ಎಷ್ಟು ಸ್ಕ್ವೇರ್ ಫೀಟ್ ಆಗ್ತದೆ, ಜನರಿಗೆ ಎಷ್ಟು ಮೋಸ ಮಾಡ್ತಾರೆ ಅವರು. ಆ ಉದ್ದೇಶಕ್ಕೋಸ್ಕರ ಕರ್ನಾಟಕ ರಕ್ಷಣಾ ವೇದಿಕೆ ಈ ಹೋರಾಟ ಹಮ್ಮಿಕೊಂಡಿದೆ. ಮೊನ್ನೆ ನಾವು ಇಳಕಲ್ ಒಳಗೂ ಕೂಡ ಒಂದು ಮನವಿ ಕೊಟ್ಟಿದ್ದೀವಿ. ಇಳಕಲ್ ಮತ್ತು ಹುನಗುಂದ ನಡುವೆ ಒಂದು ಚೆಕ್ ಪೋಸ್ಟ್ ಮಾಡಬೇಕು, ಚೆಕ್ ಪೋಸ್ಟ್ ಒಂದಿಷ್ಟು ಅಂತಂದು. ಎಲ್ಲೆಲ್ಲಿ ಮಾಡಬೇಕು ಅಂತಂದ್ರೆ ಹುನಗುಂದ ಹೇಳ್ಬೇಕಂದ್ರೆ KB station ಪಕ್ಕ ಅಲ್ಲಿ ಒಂದು ಚೆಕ್ ಪೋಸ್ಟ್ ಆಗ್ಬೇಕು, ಹಾಗೂ ಮುದ್ದೇಬಿಹಾಳ ರೋಡಿಗೆ ಒಂದು ಚೆಕ್ ಪೋಸ್ಟ್ ಆಗ್ಬೇಕು. ಅಂದಾಗ ಮಾತ್ರ ಇಂಥ ಕಳ್ಳರನ್ನ ಹಿಡಿಯೋಕೆ ಸಾಧ್ಯ ಆಗ್ತದೆ. ಆಮೇಲೆ ಇನ್ನೊಂದು, ನಾವು ಆವತ್ತು ಹೋರಾಟ ಮಾಡಿದ ಮೇಲೆ ಕೆಲವೊಂದಿಷ್ಟು ಮಾರ್ವಾಡಿಗಳು, ಚಿಲ್ಲರೆ ಮಾರ್ವಾಡಿಗಳು ಮಾತನಾಡಿದ್ರಂತೆ, ನಾವು ಏನಾದರೂ ಇಲ್ಲಿ ಇಳಕಲ್ ಮತ್ತು ಹುನಗುಂದ ಬಿಟ್ಟು ಬದಲಿ ಕಡೆ ನಮ್ಮ ರಾಜ್ಯಕ್ಕೆ ನಾವು ಹೋದ್ರೆ ಇಳಕಲ್ ಹುನಗುಂದನ ಜನರು ಶಲಿಕಿ ಪುಟ್ಟಿ ಹಿಡ್ಕೊಂಡು ಮಂಗಳೂರು, ಬೆಂಗಳೂರು ಅಂತಲೆಲ್ಲ ಕೆಲಸಕ್ಕೆ ಹೋಗ್ತೀರ ಅಂತಂದು. ಅಂತ ಚಿಲ್ಲರ್ ಲೋಫರ್ ನನ್ನ ಮಕ್ಕಳಿಗೆ ನಾ ಹೇಳ್ತೀನಿ, ಮೂಲತಃ ನಮ್ಮ ರಾಜ್ಯದವರು ನೀವು ಅಲ್ವೇ ಅಲ್ಲ. ಮೊನ್ನೆ ಹೇಳಿದಾಗೆ ಇವತ್ತು ಕೂಡ ಹೇಳ್ತಾ ಇದ್ದೀನಿ, ನಮ್ಮ ರಾಜ್ಯಕ್ಕೆ ನೀವು ಅತಿಥಿಗಳೇ. ನೀವೇನಾದ್ರೂ ಜಾಸ್ತಿ ನಕರ ಮಾಡಿದ್ರೆ ನೀವು ಅತಿಥಿಗಳನ್ನೋದು ಮರೆತು ನಿಮ್ಮನ್ನು ತಿಥಿ ಮಾಡ್ಬೇಕಾಗತ್ತೆ. ಇದು ಬಹಳ ಎಚ್ಚರಿಕೆಯ ಮಾತಿದು. ಶಲಿಕಿ ಪುಟ್ಟಿ ಅಂತ ಲೇ ಮಂಗ್ಯ ನನ್ನ ಮಕ್ಕಳ, ನೀವೇನು ಶಲಿಕಿ ಪುಟ್ಟಿ ನಮಗ್ ಕಳ್ಸೋದು?
ನಿಮ್ಮನ್ನು ಶಲ್ಕಿ ಪುಟ್ಟಿ ಅಲ್ಲ, ನೀವು ಮಂದಿರದ ನಮ್ಮ ರಾಜ್ಯಕ್ಕೆ ಭಿಕ್ಷಾ ಬೇಡೋದಕ್ಕೆ. ನೀವೇನು ಭಿಕ್ಷೆ ಬೇಡ್ಕೊಂಡು ತಿನ್ನೋದು ಅಷ್ಟೇ ಕಲಿಬೇಕು. ನೀವೇನಾದ್ರೂ ಭಿಕ್ಷೆ ಬೇಡತಾ ಮನೆಗೆ ಬಂದ್ರೆ ಮನಿ ಮನಿ ನಂದೇ ಅಂತಂದು ನೀವೇನಾದ್ರೂ ಹೇಳಿದ್ರೆ ನಿಮ್ಮನ್ನ ಅಲ್ಲೇ ಸಿಗದು ತೋರಣ ಕಟ್ತೀವಿ. ಬಹಳ ಎಚ್ಚರಿಕೆಯಿಂದ ಇರ್ಬೇಕಿದ್ರು. ನನ್ನ ಮಾಧ್ಯಮ ಮಿತ್ರರಿಂದ ದಯವಿಟ್ಟು ಹೈಲೈಟ್ ಮಾಡ್ಬೇಕು ನೀವು ಇದನ್ನ. ಯಾಕಂದ್ರೆ ಶೆಲ್ಕಿ ಪುಟ್ಟಿ ನಮ್ಮ ನಾವೇನು ಹೊರ ರಾಜ್ಯದವರ, ಹೊರ ರಾಜ್ಯದಿಂದ ಬಂದಂತ ನಾಲ್ಕು ನನ್ನ ಮಕ್ಕಳು ಇವತ್ತು ಹೇಳ್ತಾ ಇದ್ರೆ ಶೆಲ್ಕಿ ಪುಟ್ಟಿ ತಗೊಂಡು ನಾವು ಹೊರಗೆ ಹೋಗ್ಬೇಕಂತೆ. ಅವ್ರಿಗೇನು ಬಾ ಅಂತಂದು ಹೇಳ್ತೀವ ನಾವು? ಇಲ್ಲಿ ಬಂದಿರೋದು ನೀವು ದುಡ್ಕೊಂಡು ತಿನ್ನೋದಕ್ಕೆ ದುಡ್ಕೊಂಡು ತಿನ್ನೋದು ಅಷ್ಟೇ ಕಲಿಬೇಕು, ಹೆಚ್ಚಿಗೆ ನಕರ ಮಾಡಂಗಿಲ್ಲ. ನಕರ ಮಾಡಿದ್ರೆ ನಾ ಹೇಳಿದಿಲ್ಲ, ನಿಮ್ಮನ್ನ ಶಿರಚ್ಛೇದನ ಮಾಡೋದು ಮಾತ್ರ ಪಕ್ಕ ಬೇಕಾದಲ್ಲಿ. ಇದನ್ನ ಮಾನ್ಯ ಶಾಸಕರು ಕೂಡ ಗಮನಕ್ಕೆ ತಗೋಬೇಕು. ಅಂದಾಗ ಮಾತ್ರ ಈ ಹೋರಾಟಕ್ಕೆ ಒಂದು ಬೆಲೆ ಸಿಗ್ತದೆ. ಇನ್ನ ಇದ್ರ ಬಗ್ಗೆ ನಾವು ಮಾನ್ಯ ತಹಸೀಲ್ದಾರ್ಗೆ ಒಂದು ಮನವಿ ಕೊಡ್ತೀವಿ. 15 ದಿನದ ಒಳಗಾಗಿ ಇಲ್ಲಿ ಏನಾದರೂ ಚೆಕ್ ಪೋಸ್ಟ್ ಆಗದೆ ಹೋದ್ರೆ ಮುಂದಿನ ರಾಜ್ಯ ಮಟ್ಟದಾಗ ಒಂದು ಹೋರಾಟ ಆಗ್ತದೆ. ಆ ಹೋರಾಟಕ್ಕೆ ಏನೇ ಆದ್ರೂ ಅಂದ್ರೂ ಕೂಡ ಅದಕ್ಕೆ ತಾಲೂಕು ಆಡಳಿತನೂ ಹೊಣೆ ಆಗುತ್ತೆ ಅನ್ಕೊಂತ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಕುಡ್ಕೊಂಡು ಎರಡು ಕಡೆ ಚೆಕ್ ಪೋಸ್ಟ್ ಮಾಡೋದು ಅಂತ ಒಂದು ನಿರ್ಣಯ ಮಾಡ್ಕೋಬೇಕು ಸರ್. ಯಾಕಂತಂದ್ರೆ ಇದು ಸರ್ಕಾರಕ್ಕೆ ದೊಡ್ಡ ಮಟ್ಟದಾಗ ಸ್ಕ್ಯಾಮ್ ಆಗ್ತಾ ಇದೆ ಸರ್. ತೆರಿಗೆ ಕಟ್ಟೋದ್ರಲ್ಲಿ ವಿಚಾರದಾಗ ದೊಡ್ಡ ಸ್ಕ್ಯಾಮ್ ಆಗ್ತಾ ಇದೆ
ಕೊಡ್ರಿ, ನಾ ಸಂಬಂಧಪಟ್ಟ ಇಲಾಖೆ ವಿಷಯ ಮುಖಾಂತರ ಕಳಿಸ್ತೀನಿ.
ಚೆಕ್ ಪೋಸ್ಟ್ ಆಗ್ಬೇಕು ಸರ್. ಆದ್ರೆ ಚೆಕ್ ಪೋಸ್ಟ್ ಆಗೋಕ್ಕಿಂತ ಮುಂಚೆ ಕಸ್ಟಮ್ ಅಧಿಕಾರಿ ಎರಡು ತಾಲೂಕಿನ ನಡುವೆ ಆಗಲಿ, ತಾಲೂಕಿಗೆ ಒಬ್ಬ ಬರಲಿ, ಕಸ್ಟಮ್ ಅಧಿಕಾರಿ ಆದರೂ ಕೂಡ ಇಲ್ಲಿ ಇರ್ಬೇಕಂತ ನಮ್ದೊಂದು ಭಾಳ ನಿಮ್ಮಲ್ಲಿ ಕಳಕಳಿ ವಿನಂತಿಯನ್ನು ನಾವು ಹೇಳ್ಕೊಳ್ತೀವಿ. ಯಾಕಂತ ಹೇಳಿದ್ರೆ ಅವ್ರು ಇಲ್ಲದೇ ಇರೋಕೆ ಕಾರಣ ಕೂಡ ಬೇಕಾಬಿಟ್ಟಿಯಾಗಿ ವ್ಯಾಪಾರ ಕೂಡ ನಡೀತಿದೆ, ಕಲ್ಲುಗಳ ವ್ಯವಹಾರ ನಡೀತಿದೆ. ಏನು ಸರ್, ಈಗ ಒಬ್ಬ ಕಸ್ಟಮ್ ಅಧಿಕಾರಿನೂ ಕೂಡ ಇದ್ರ ಮೇಲೆ ತಾವು ನಿಗದಿಪಡಿಸ್ಬೇಕು.
ಇನ್ನೊಂದು ಏನು ಸರ್? ಸರ್, ಇನ್ನೊಂದು ಈಗ ಕಲ್ಲು ತೊಗೊಂತಾರೆ ಸರ್, 52 ರೂಪಾಯಿ 50 ರೂಪಾಯಿ ಬಿಲ್ ಹಾಕ್ತಾರೆ GST. ಅಲ್ಲಿ ಮಾರೋದು 120, 130.
ಕೊಡ್ರಿ, ಜಿಲ್ಲಾಧಿಕಾರಿಗಳ ಮುಖಾಂತರ ಮತ್ತು ವಾಣಿಜ್ಯ ತೆರಿಗೆ ಇಲಾಖೆ ಮುಖಾಂತರ ನಾವು DC office ಕಳಿಸ್ತೀವಿ.
ಅದಕ್ಕೆ
ಬೇರೆ
ಇವ್ರ ಕೊಡ್ರಿ.
ನಮ್ಗೇನಪ್ಪ ಅಂತ ಹೇಳಿದ್ರೆ ಹುನಗುಂದ ತಾಲೂಕಲ್ಲಿ 2 ಚೆಕ್ ಪೋಸ್ಟ್ ಆಗ್ಬೇಕು ಸರ್. ಸೊ ಒಂದು ಬಂದು KB station ಪಕ್ಕ, ಇಲ್ಲಿ ನಮ್ಮ ಮೇಲ್ಗಡೆ KB station ಏನಿದೆಯಲ್ಲ ಪವರ್ ಸ್ಟೇಷನು, ಅಲ್ಲಿ ಇಳಕಲ್ ಬಾಗಲಕೋಟೆ ರೋಡ್ ಅಂತ ನಾವು ಹೇಳ್ತೀವಿ, ಅಲ್ಲೊಂದು ಚೆಕ್ ಪೋಸ್ಟ್ ಆಗಬೇಕು. ಇನ್ನು ಮುದ್ದೇಬಿಹಾಳ ರೋಡು, ರಾಷ್ಟ್ರೀಯ ಹೆದ್ದಾರಿ ಏನು 51 ಇದೆ, ಆ ಮುದ್ದೇಬಿಹಾಳ ರೋಡ್ ಹತ್ರ ಒಂದು ಚೆಕ್ ಪೋಸ್ಟ್ ಆಗಬೇಕು. 2 ಚೆಕ್ ಪೋಸ್ಟ್ ಆದರೆ ಅಲ್ಲಿ ಏನವರು ಏನು ಸರ್?
ಕಲ್ಲು ಬರಲ್ಲ, ಕಲ್ಲು ಆ ಕಡೆ ಬರಲ್ಲ.
ಅಲ್ಲ, ಈ ಕಡೆಯಿಂದ ಹೋಗ್ತಾವಲ್ಲ ಸರ್, ಆ ಕಡೆಯಿಂದನೂ ಬರ್ತವೆ, ರಾಜಸ್ಥಾನದಿಂದ ಬರ್ತವೆ, ಮಹಾರಾಷ್ಟ್ರದಿಂದ ಬರ್ತವೆ, ರೆಡಿ ಆಗಿದ್ದ ಕಲ್ಲು ಹೋಗ್ತವೆ ಸರ್.
ನೀವು ರೆಡಿ ಆಗಿದ್ದ ಕಲ್ಲು ಹೋಗ್ತಾವ ಆ ಕಡೆ, ಬಟ್ ರೆಡಿಮೇಡ್ ಕಲ್ಲು ಬರಲ್ಲ ಅದು.
ಸರ್.
ಬರುತ್ತೆ ಸರ್, ಬರುತ್ತೆ.
ಅಲ್ಲಿಂತ್ರ ಕೂಡ ಬರ್ತಾವ್ರಿ ಸರ್, ಹೊರಗ್ಲಿಂತ್ರ ಕಲ್ಲನ್ನು ಬರ್ತಾವ ಸರ್.
ಒಡಿಶಾ,
ಮುದ್ದೇಬಿಹಾಳ ಕಡೆಯಿಂದ
ಹಾಂ ಸರ್, ಒಡಿಶಾ ರಾಜಸ್ಥಾನದಿಂದ ಕೂಡ ಬರ್ತವೆ, ಮಹಾರಾಷ್ಟ್ರದಿಂದ ಹಂಗಾಶನು ಬರ್ತವೆ ಸರ್, ಬರ್ತವೆ.
ನಾನು ಇಲ್ಲಿವರೆಗೂ ನೋಡಿಲ್ಲ. ಬಟ್ ಇನ್ನ ಈ ಲಿಂಗಸೂರು ಕಡೆಯಿಂದ
ಬರ್ತಾವ ಸರ್.
ಹೋಗೋದಕ್ಕೆ ತಕರಾರಿಲ್ಲ ಇದು.
ಅದು ಬರ್ತಾವ.
ಯಾವುದು ಲೋಕಲ್ ಸರ್, ಅವು ಲಿಂಗಸೂರು ಮುದಗಲ್ ಕಲ್ ಲೋಕಲ್ ಹೊರ ರಾಜ್ಯದಿಂದನೇ
ಹೋಗೋದಕ್ಕಾದ್ರೂ ಸರ್ ಒಂದು ಇದು ಐತಿ ಸರ್, ಅದು ಬಿಲ್ಲಿಂಗ್
ಹೋಗೋದಕ್ಕೂ ಟ್ಯಾಕ್ಸ್
ಬರ್ತವೆ.
ಸರ್.
ತಗೊಳಂಗಿಲ್ಲ ಅವ್ರು. ಸರಿಯಾಗಿ ಮಾನದಂಡಗಳು.
ತೆಲಂಗಾಣ ಆಂಧ್ರದಿಂದ ಮುದ್ದೇಬಿಹಾಳ ಭಾಗದಾಗ ಬರ್ತಾವೆ. ತೆಲಂಗಾಣ ಮತ್ತು ಆಂಧ್ರದಿಂದ ಮುದ್ದೇಬಿಹಾಳ ಭಾಗದಾಗ ಭಾಳ.
ಹ್ಞೂ ರೀ, ತೆಲಂಗಾಣ, ಆಂಧ್ರ, ಒಡಿಸ್ಸಾ,
ಒರಿಸ್ಸಾ,
ಇಲ್ಲ, ನಮ್ಮ ಗಮನಕ್ಕೆ ಬಂದಿಲ್ಲ ಅವು.
ಇಲ್ಲ ಬರ್ತಾವೆ, ಇಲ್ಲ ಅದನ್ನೆಲ್ಲ ನಾವು ನೋಡ್ಕೊಂಡೆ ನೀವು ರೆಡಿ ಮಾಡ್ತೀವಿ ಸರ್.
ರಾಜಸ್ಥಾನ ಎಲ್ಲ ಬರ್ತಾವ್ರಿ.
ರಾಜಸ್ಥಾನ್ ರೂಟ್ ಬೇರೆ.
ಹೀಗಾಗಿ ಅಲ್ಲಿ ಒಂದು ಕೂಡ ಅವರು ತಾವು ಒಂದು ಚೆಕ್ ಪೋಸ್ಟನ್ನು ಹಾಕ್ಬೇಕಂತ ಅವ್ರಿಗೆ ತಿಳಿಸ್ಕೊಡ್ಬೇಕು ಸರ್.
ಅವ್ರ ಅವ್ರ ಅತ್ತ ಹೋಗಿ.
ಇದನ್ನ ತಾವು ದಯವಿಟ್ಟು ಜಿಲ್ಲಾಧಿಕಾರಿಗಳಿಗೆ ಸರಿಯಾದ ರೂಪದಲ್ಲಿ ಮತ್ತೊಮ್ಮೆ ತಿಳಿಸಿ.
ಆಗಲೇ ನಿಂದ್ರಿ, ಆಗಲೇ ನಿಂದ್ರಿ.
ಮತ್ತು ನೀವು ಇನ್ನು 10 ದಿನದ ಒಳಗಾಗಿ ಅವ್ರು ಏನಾದರೂ ಮಾಡಲಿಲ್ಲ ಅಂತ ಹೇಳಿದ್ರೆ ನಾವು ಮುಂದೆ ಉಗ್ರವಾದಂಥ ಹೋರಾಟವನ್ನು ಮಾಡ್ತೀವಿ. ಸೊ ಅದು ಏನೇ ಆದರೂ ಕೂಡ ಅದಕ್ಕೆ
ಇದ್ರ ಮಾಡಿ ನಾವು ಕಳಿಸ್ತೀವಿ.
ಅಲ್ಲ ಸರ್, ನೀವು.
ಇವ್ರ.